Hi friends, welcome to Poornimabhanvi Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅಂತ ಅನ್ಕೊತೀನಿ. ಅದ್ರ ಮಧ್ಯ ಈ ಹಬ್ಬ ಇದೆ, ಆದರೂ ಬ್ಯುಸಿ ಶೆಡ್ಯೂಲ್ ಇರುತ್ತೆ ಎಲ್ರಿಗೂ, ಕ್ಲೀನಿಂಗು ಮತ್ತು ತಿಂಡಿ ಎಲ್ಲ ಮಾಡಬೇಕು, ಅದೊಂದು ಇರುತ್ತೆ. ಸೊ ನಮ್ಮ ಮನೇಲೂ ಅದೇ ಥರ ಇದೆ. ಅದಕ್ಕಿಂತ ಮುಂಚೆನೇ ನನ್ನ ಹಸ್ಬೆಂಡ್ ಬರ್ಡೇ ಇತ್ತು, ಅದಕ್ಕೋಸ್ಕರ ಸಿಂಪಲಾಗಿ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಮನೇಲೇ ಮಾಡಿದ್ವಿ. ನಾನು ಆಗಲೇ ಲಾಸ್ಟ್ ವ್ಲಾಗ್ಗಳಲ್ಲೆಲ್ಲ ಹೇಳ್ತಾ ಇದ್ದೆ, ಯೂಶ್ವಲಿ ಅವರಿಗೆ ಸೆಲೆಬ್ರೇಷನ್ ಆಗಿರ್ಬೋದು, ಕೇಕ್ ಕಟಿಂಗ್ ಆಗಿರ್ಬೋದು, ಆ ಥರ ಎಲ್ಲ ಇಷ್ಟ ಆಗಲ್ಲ. ನನ್ನ ಮಗಳಿಗೋಸ್ಕರ ಇದೆಲ್ಲ ಅವರು ಅಕ್ಸೆಪ್ಟ್ ಮಾಡ್ತಾರೆ, ಒಪ್ಕೊಳ್ಳೇಬೇಕು. Because of ಚಿಕ್ಕ ಮಕ್ಕಳೆಲ್ಲ ಇರುತ್ತಲ್ಲ, ಅವ್ರಿಗೆಲ್ಲ ಬೇಜಾರು ಮಾಡೋಕ್ಕೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರನೇ ಕೇಕ್ ಕಟ್ ಮಾಡಿದ್ರು. ಆ್ಯಕ್ಚುಲಿ ಅವ್ರ ಬರ್ಡೇ ಅಂತ ಹೆಸ್ರಿಗಷ್ಟೇ. ನನ್ನ ಮಗಳನ್ನೇ ಹೊಸ ಡ್ರೆಸ್ ಹಾಕ್ಕೊಂಡು ಅವಳೇ ಕೇಕ್ ಕಟ್ ಮಾಡಿ ಅವಳಿಗೇ ಎಲ್ಲ ಕೇಕ್ ತಿನ್ನಿಸ್ತಾಯಿದ್ರು ನನ್ನ ಇನ್ಲಾಸು ಎಲ್ಲ. ಸೊ ಆ ಗ್ಯಾಪಲ್ಲಿ ನಾನೂ ತಿಂಡಿ ಎಲ್ಲ ಮಾಡಿ, ಮೀನ್ಸ್ ಹಬ್ಬದ ತಿಂಡಿ ಎಲ್ಲ ಇರುತ್ತಲ್ಲ, ಪಿತೃಪಕ್ಷದಕ್ಕೆ ತಿಂಡಿ ಎಲ್ಲ ಮಾಡಿ ಕ್ಲೀನಿಂಗ್ ಎಲ್ಲ ಮಾಡಿ ಫುಲ್ ಟಯರ್ಡ್ ಆಗಿತ್ತು. ನಾನು ಯಾವುದೇ ಥರ ರೆಡಿ ಆಗಿಲ್ಲ. ಹಾಗೆಯೇ ನಮ್ಮ ಇನ್ಲಾಸ್ ಎಲ್ಲ ಅವರು ಕೇಕ್ ಎಲ್ಲ ತಿನ್ನಿಸಿದ್ರು ನನ್ನ ಹಸ್ಬೆಂಡ್ಗೆ, ನನ್ನ ಮಗಳಿಗೆ ಎಲ್ಲ. ನಾನು ಹಾಗೆಯೇ ಹೋಗ್ಬಿಟ್ಟು ತಿನ್ನಿಸಿದ್ದೆ. ಸೊ ಸಿಂಪಲ್ಲಾಗಿ ಮನೆಯಲ್ಲೇ ಎಲ್ಲರೂ ಇರುವಾಗಲೇ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಆಯಿತು. ನನ್ನ ಹಸ್ಬೆಂಡ್ ಎಂಜಾಯ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ನನ್ನ ಮಗಳಿಗಂತೂ ತುಂಬಾ ಎಂಜಾಯ್ ಮಾಡ್ತಾಳೆ. ಅವಳು ಸಣ್ಣ ಸಣ್ಣ ಫಂಕ್ಷನ್ ಆಗಿರ್ಬೋದು, ಸಣ್ಣ ಸಣ್ಣ ಸೆಲೆಬ್ರೇಷನ್ ಆಗಿರ್ಬೋದು, ಅವಳು ತುಂಬ ಎಂಜಾಯ್ ಮಾಡ್ತಾಳೆ. ಅವಳಿಗೋಸ್ಕರನೇ ಸ್ಪೆಷಲಾಗಿ ಅವ್ರು ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೂ ನಾವು ತರಿಸಿರ್ತೀವಿ. ಅದನ್ನು ನಾನು ಆಲ್ಮೋಸ್ಟ್ ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳ್ತಿದ್ದೆ ಅಂತ ಅಂದ್ಕೊಂಡೆ. ಸೊ ನಾನಂತೂ ಫುಲ್ ಆಲ್ಮೋಸ್ಟು ನೈಟಿಲೇ ಇದ್ದೀನಿ. ನಾನು ಫುಲ್ ಟಯರ್ಡ್ ಆಗಿತ್ತು, ಯಾವುದೇ ಥರ ರೆಡಿ ಆಗೋಕ್ಕೂ ಹೋಗಲಿಲ್ಲ. ನನ್ನ ಮಗಳು ಹೇಳ್ತಿದ್ಲು ಹೊಸ ಬಟ್ಟೆ ಹಾಕು ಅಂದ್ಬಿಟ್ಟು, ಬಟ್ ನನಗೆ ಬೆಳಗ್ಗೆಯಿಂದ ಆಲ್ಮೋಸ್ಟ್ ಕೂತು ಕೂತು ಫುಲ್ಲು ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು ತಿಂಡಿ ಮಾಡೋದಕ್ಕೆ. ಅದು ನಾಳೆಗೆ pitrupaksha ಇದ್ದೋದ್ರಿಂದ ಸಿಂಪಲ್ಲಾಗಿ ಆಯಿತು. ಆ್ಯಂಡ್ pitrupakshaಕ್ಕೆ ನಮ್ಮ ಮನೇಲೆಲ್ಲ ನಾನ್ ವೆಜ್ ಮಾಡ್ತೀವಿ, ವೆಜ್ಜು ಕೂಡ ಮಾಡ್ತೀವಿ, ಎರಡೂ ಮಾಡ್ತೀವಿ. ಆ್ಯಕ್ಚುಲಿ ಯಾವ ಹಬ್ಬ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ ಹಬ್ಬ ತುಂಬ ಮಾಡಬೇಕು ಅಂತಾರೆ. ಎಸ್ಪೆಷಲಿ ಹಿರಿಯರಿಗೆ ವರ್ಷಕ್ಕೊಂದ್ಸಲ ಮಾಡುವಂತಹ ಹಬ್ಬ ಆಗಿರೋದ್ರಿಂದ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆಯೇ ಅದ್ರ ಹಿಂದಿನ ದಿನ ಇದು ಆ್ಯಕ್ಚುಲಿ ಲಾಗ್ ಸಾರಿ ಯಾ ಅದು ರೆಸಿಪಿ ಈಸಿಯಾಗಿದೆ, patoto fry ಮಾಡಿರುವಂತಹದ್ದು. ಅದನ್ನು ನಾನು ಸ್ವಲ್ಪ ಆಮೇಲೆ ಹಾಕ್ತಾಯಿದ್ದೀನಿ, ಎಲ್ಲ ಪಕ್ಷ ಎಲ್ಲ ಆದಮೇಲೆ ಸಿಕ್ಕಿರಲಿಲ್ಲ ಇದು. ಮೀನ್ಸ್ ನನಗೆ ಈ ಲಾಗ್ನ ಹಾಕೋದಕ್ಕೆ ಟೈಮ್ ಸ್ವಲ್ಪ ಅಡ್ಜಸ್ಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಹಾಕ್ತಾಯಿದ್ದೀನಿ. ಫಸ್ಟು ಪೊಟ್ಯಾಟೊನ ಸ್ಲೈಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ತಿನ್ನಾಗಿ ಕಟ್ ಮಾಡ್ಕೊತೀವೋ ಅಷ್ಟು ಒಳ್ಳೆಯದು. ಆ್ಯಕ್ಚುಲಿ ನಾವು ಚಿಪ್ಸ್ಗೆ ಕಟ್ ಮಾಡೋಷ್ಟು ತಿನ್ನಾಗಿ ಬರೋದಿಲ್ಲ ನಾವು ನೈಫಲ್ಲಿ ಎಲ್ಲ ಕಟ್ ಮಾಡಿದ್ರೆ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ದಪ್ಪ ಇರುತ್ತೆ ಅಂತ ಹೇಳ್ಬೋದು. ನಾವು 2-3 ಚಿಪ್ಸ್ಗೆ ಹಾಗಷ್ಟು ತಿನ್ನಾಗಿ ಕಟ್ ಮಾಡ್ಕೊತೀವಲ್ಲ, ಅಷ್ಟು ಸೇರಿ ಒಂದು ಸ್ಲೈಸ್ ಆಗಿ ಬರುತ್ತೆ. It's okay, problem ಏನಿಲ್ಲ. ಅಷ್ಟು ದಪ್ಪ ಬಂದ್ರೂ ನೀಟಾಗಿ ಸ್ಲೈಸ್ ಎಲ್ಲ ಕಟ್ ಮಾಡಿಕೊಂಡು ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಜೊತೆಗೆ ಸಿಪ್ಪೆಯನ್ನು ರಿಮೂವ್ ಮಾಡದೇ ಇದ್ರೂ ಓಕೆ, ಅದು ನಾನು ಸಿಪ್ಪೆ ಕೂಡ ರಿಮೂವ್ ಮಾಡಿಲ್ಲ. ಅದಿದ್ದರೆ ಏನೂ ಪ್ರಾಬ್ಲಮ್ ಏನಿಲ್ಲ. ಸೊ ಫಸ್ಟು ಸಿಪ್ಪೆ ಎಲ್ಲ ಇರುವಾಗಲೇ ಒಂದು ಸಲ ಫುಲ್ ಚೆನ್ನಾಗಿ ತೊಳೆದಿದ್ದೀನಿ. ಅದಾದಮೇಲೆ ಒಂದು ಸಲ ವಾಶ್ ಮಾಡಿದ್ರೆ ಅದು ಲೈಕ್ ಒಂಥರ ಡಸ್ಟ್ ಥರ, ಲೈಕ್ ಪೌಡರ್ ಥರ ಫೀಲ್ ಆಗುತ್ತೆ ಪೊಟೊಟೊ. ಆದ್ದರಿಂದ ಮತ್ತೆ ಇನ್ನೊಂದು ಸಲ ಸ್ಲೈಸ್ನೆಲ್ಲ ಕಟ್ ಮಾಡಿ ಆದಮೇಲೆ ವಾಶ್ ಮಾಡಿದ್ದೀನಿ. ಆ್ಯಂಡ್ ನೀಟಾಗಿ ಅದನ್ನೆಲ್ಲ ಸೋರು ಹಾಕಿದ್ದೀನಿ ಒಂದು ಜಾಲರಿಗೆ, ಫಿಲ್ಟ್ರ್ ಹಾಕ್ತಿದ್ದೆ ನೀರೆಲ್ಲ ಡ್ರೈ ಆಗಲಿ ಅಂದ್ಬಿಟ್ಟು. ಸೊ ಅದೆಲ್ಲ ಫೈನಲಿ ಡ್ರೈ ಆಗಿದೆ. ಸೊ ಈ ಕಡೆ ಒಂದು ಬೌಲಲ್ಲಿ ಅಚ್ಕಾರದ ಪುಡಿ ಮತ್ತು ಉಪ್ಪು ಎರಡೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಆ ಕಡೆ ನೀರು ಸೋರ್ತಾ ಇದೆ ನೀಟಾಗಿ. ಆಲೂಗೆಡ್ಡೆ ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆ್ಯಂಡ್ ಈಸಿಯಾದಂತಹ recipe, best easy instant potato fry ಅಂತಲೇ ಹೇಳ್ಬೋದು. ಸೊ ಈ ಥರ ಹಚ್ಕೊಂಡ್ಬಿಟ್ಟು ನಮಗೆ ಇನ್ನೂ ಸ್ವಲ್ಪ ಖಾರ ಬೇಕಂದರೆ ಜಾಸ್ತಿನೇ ಖಾರ ಹಾಕ್ಕೊಬೋದು. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಆಲೂಗಡ್ಡೆ ಈ ಥರ ಸ್ಲೈಸಾಗಿ ಹಚ್ಕೊಂಡು ನಾನು ಹಾಗೆಯೇ ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನು ಮತ್ತೆ ನಾವು ತವಕ್ಕೆ ಶಿಫ್ಟ್ ಮಾಡಬೇಕಾಗುತ್ತೆ. ಸುಮ್ಮನೆ ನಾನು ಹಾಗೆಯೇ ಎಲ್ಲ ಫುಲ್ಲು ಈವನ್ ಆಗಿರಲಿ ಅಂದ್ಬಿಟ್ಟು ಹಾಗೆಯೇ ಅನ್ಇವನ್ ಇದೆ ಆ್ಯಕ್ಚುಲಿ, ಒಂದು ದೊಡ್ಡ ಇದೆ ಒಂದು ಚಿಕ್ಕ ಇದೆ ಆ ಥರ. ಸೊ ಹಾಗೆಯೇ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಈ ಉಪ್ಪಿನ ಪುಡಿ ಮತ್ತು ಖಾರದ ಪುಡಿ ಮಿಕ್ಸ್ ಮಾಡಿದ್ವಲ್ವ, ಅದನ್ನು ಸ್ವಲ್ಪ ಹಾಗೆಯೇ ಪುಡಿ ಉದುರಿಸ್ತಾ ಇದ್ದೀನಿ. ಅದಕ್ಕೋಸ್ಕರನೇ ನಾನು ಹೀಗೆ ಫುಲ್ ಎಲ್ಲನೂ ಸ್ಲೈಸ್ನೆಲ್ಲನೂ ಹಗ್ಲ ಹಗ್ಲವಾಗಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಹೆಂಚಿನ ಮೇಲೆ ಇಟ್ಟು ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಹಂಚಿನ ಅಂಚು ಫಸ್ಟು ಕಾದಿರಬೇಕು ಒಂದು 5 ಮಿನಿಟ್ಸ್ ಆ ಥರ. ಪ್ರೀ ಹೀಟ್ ಆಗಿದ್ದರೆ ಬೆಟರು. ಈವನ್ ಇದನ್ನು ನಾವು ಓವನಲ್ಲಿ ಕೂಡ ಮಾಡ್ಬೋದು. ಆ್ಯಂಡ್ ಆಯಿಲ್ನ ಒಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ಆಯಿಲ್ ತುಂಬ ಕನ್ಸ್ಯೂಮ್ ಮಾಡುತ್ತೆ. ಒಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವನ್ ಡ್ರೈ ಕೂಡ ಮಾಡ್ಬೋದು. ಡ್ರೈ ಆದರೆ ತವ ಎಲ್ಲ ಸ್ವಲ್ಪ ಆಲೂಗೆಡ್ಡೆ ಕಚ್ಕೊಳ್ಳೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರನೇ ನಾನು ಬೆಟರ್ ಆಯಿಲ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಯಿಲ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ. ಈವನ್ ಈ ಉಪ್ಪಿನ ಪುಡಿ ಆ್ಯಂಡ್ ಖಾರದ ಪುಡಿ ಇದೆಯಲ್ಲ, ಅದನ್ನು ನಾವು ಫ್ರೈ ಆದಮೇಲೆ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಮುಂಚೆನೇ ಹಾಕಿದ್ದೀನಿ, ತೊಂದರೆ ಏನಿಲ್ಲ. ನಾವು ಆಮೇಲಾದರೂ ಹಾಕ್ಕೊಬೋದು, ಎಲ್ಲ ಮುಂಚೆನಾದರೂ ಹಾಕ್ಕೊಬೋದು. ಸೊ ಅದು ಹಾಕಿಬಿಟ್ಟು ನೀಟಾಗಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಯಾವುದೇ ಥರ ನೀರು ಏನು ಹಾಕದೆ ಒಂದು ಮುಚ್ಚಳ ಹಾಕಿ ಮುಚ್ಚುತ್ತಾ ಇದ್ದೀನಿ. ಇಲ್ಲಾಂದರೆ ಅದು ಆಯಿಲ್ ಹಾಕಿದ್ದೀವಿ ಅಲ್ವಾ, ಅದು ಚಟಪಟ ಅಂತ ಸಿಡಿದಾಗ ನಾವು ಹತ್ತಿರ ಇದ್ದಾಗ ಕೈಗೆ ಮುಖಕ್ಕೆ ಆರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ಉಲ್ಟ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಆಗಿದೆ ಒಂದು ಸೈಡು, ಸುತ್ತ ಎಲ್ಲ ಫುಲ್ ಬ್ರೌನಿಶ್ ಬಂದು ಒಂಥರ ಕ್ರಂಚಿ ಕ್ರಂಚಿ ಅನಿಸುತ್ತೆ.
ಫುಲ್ ಕ್ರಂಚಿ ಬರಲ್ಲ, ಇದು ಸಾಫ್ಟ್ ಆಗಿರುತ್ತೆ. ಸೊ ಸುತ್ತ ಲೈಟಾಗಿ ಕ್ರಂಚಿ ಇರುತ್ತೆ. ಆ್ಯಂಡ್ ಉಲ್ಟಾ ಹಾಕಿ ಮತ್ತೆ ಇನ್ನೊಂದು 5 ನಿಮಿಷ ಅಥವಾ 10 ನಿಮಿಷ ಬೇಯಿಸಿದ್ರೆ ರೆಡಿ ಆಗುತ್ತೆ ಪೊಟ್ಯಾಟೊ ಫ್ರೈ. ಈ ಥರ ಫುಲ್ಲು ನೀಟಾಗಿ ಸ್ಪ್ರೆಡ್ ಮಾಡೋದ್ರಿಂದ ಇಂಡಿವಿಜುವಲ್ ಪೊಟ್ಯಾಟೊ ಸ್ಲೈಸ್ ಕೂಡ ನೀಟಾಗಿ ಫ್ರೈ ಆಗುತ್ತೆ, ಲೈಕ್ ಬೇಯುತ್ತೆ. ಅದಕ್ಕೋಸ್ಕರನೇ ಈ ಥರ ಹಗ್ಗಗ್ಲವಾಗಿ ಹಾಕೋದು. ಒಟ್ಟೊಟ್ಟಿಗೆ ಒಂದ್ರ ಮೇಲೆ ಒಂದು ಹಾಕಿದ್ರೆ ಒಂದು ಬೇಯೋದು, ಒಂದು ಬೇಯಲ್ಲ, ಆ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಉಲ್ಟಾ ಮಾಡ್ದಾದ್ಮೇಲೂ ನಮಗೆ ಸ್ವಲ್ಪ ಸ್ಪೈಸಿ ಬೇಕಂದರೆ ನಾವು ಉಪ್ಪಿನ ಪುಡಿ, ಖಾರದ ಪುಡಿ ಹಾಕೊಬೋದು. ಮತ್ತು ಆ್ಯಕ್ಚುಲಿ ಅದು ತುಂಬ ಖಾರ ಏನು ಇರಲ್ಲ, ನಾವು ಮುಂಚೆ ಹಾಕ್ತೀವಿ ಅಲ್ವಾ, ಅಷ್ಟು ಖಾರ ಇರಲ್ಲ. ಸೊ ಒಂದು ಕಡೆ ಮಾತ್ರ ಅದು ಅಬ್ಸರ್ವ್ ಆಗಿರುತ್ತೆ, ಅದಕ್ಕೋಸ್ಕರ ಇನ್ನೊಂದು ಕಡೆ ಹಾಕಿದ್ರೆ ಮಚ್ ಬೆಟರ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಎರಡು ಕಡೆ ಮಿಕ್ಸ್ಚರ್ ಉಪ್ಪಿನ ಪುಡಿ, ಖಾರದ ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಕ್ರಿಸ್ಪಿ ಆದಂತಹ ಪೊಟ್ಯಾಟೊ ಫ್ರೈ ರೆಡಿಯಾಗಿದೆ. ಇದನ್ನು ನಾವು ಗ್ರೀನ್ ಚಟ್ನಿಲಿ ಸರ್ವ್ ಮಾಡ್ಬೋದು. ನಾನಿವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಅಲ್ವಾ, ಈವ್ನಿಂಗ್ ಇನ್ಸ್ಟೆಂಟ್ ಆಗಿ ಆಗೋದು, ಅದಕ್ಕೋಸ್ಕರನೇ ನಾನು ಸಾಸಲ್ಲಿ, ಟೊಮೊಟೊ ಸಾಸಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಇದು ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಸಾಸು. ಸೊ ಇಷ್ಟು ಇವತ್ತಿನ vlog. Thank you for watching.